ಕರ್ನಾಟಕ ರಾಜ್ಯ ಅಹಿಂದ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಹಾಗೂ ಸಮಾಜ ಸೇವಕರಾದ ದಲಿತ ಪರ ಸಂಘಟನೆಗಳ ಹೋರಾಟಗಾರ ಎಂ ಮುತ್ತುರಾಜ್‌ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ವಿಜಯನಗರ ಕ್ಲಬ್ನಲ್ಲಿ ನೆರವೇರಿತು. ಸಂಘಟನೆ ವಿವಿಧ ಮುಖಂಡರು, ಅಪಾರ ಸ್ನೇಹ ಬಳಗ, ಬಂಧು ಮಿತ್ರರು ಮುತ್ತುರಾಜ್‌ರವರ ನಲವತ್ತು ವರ್ಷಗಳ ಸುದೀರ್ಘ ಹೋರಾಟದ ನಡೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಶುಭ ಹಾರೈಸಿದರು. ಮುತ್ತುರಾಜ್‌ರವರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ, ಪೇಟ ತೊಡಿಸಿ, ಹಾರ ಹಾಕಿ ಸಂಭ್ರಮದಿಂದ ಆಚರಿಸಿದರು.
ನಾಯಕರಾದಂಥ ಮುದ್ದುರಾಜಣ್ಣವರವರ ಹುಟ್ಟುಹಬ್ಬಕ್ಕೆ ಇಡೀ ನಮ್ಮ ದಲಿತ ಸಮುದಾಯಗಳ ಎಲ್ಲ ನಾಯಕರು ಮತ್ತು ಎಲ್ಲ ಸಮುದಾಯದ ಬಂದು ಇವತ್ತು ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಮತ್ತು ನಮ್ಮ ಲಿಂಗರಾಜರವರು ಮತ್ತು ಇಲ್ಲಿ ಬಂದಿರತಕ್ಕಂಥ ವೇಣುವರು ಮತ್ತು ಇಲ್ಲಿ ಎಲ್ಲರೂ ಬಂದ್ಬಿಟ್ಟು ಅವರಿಗೆ ನೂರ ಹದಿನಾಲ್ಕು ವರ್ಷ ಆಯುಸ್ ಕೊಡಲಿ ಭಗವಂತ ಅಂತ ಹೇಳಿದ ಹಾರೈಸ್ತದ. ಮುಂದಿನ ದಿನಗಳಲ್ಲಿ ಅವ್ರು ಎಮ್ ಎಲ್ ಸಿ ಆಗಲಿ ಅಂತ ಹಾರೈಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್, ಜೈ ಮುದ್ದಣ್ಣ, ಜೈ ಜೈ ಮುದ್ದಣ್ಣ. ನಿಜವಾಗೂ ಅವರು ನಮ್ಮ ಸಮುದಾಯದಲ್ಲಿ ಅದು ಭಗವಂತ ಅವ್ರಿಗೆ ಯಾವ ರೀತಿ ಜನ್ಮ ಕೊಟ್ಟಂತ ನನಗೆ ಗೊತ್ತಿಲ್ಲ. ಏನೇ ಒಂದು ವಿಚಾರ ಆದ್ರೂ ಸಹ ನಮ್ಮ ಸಮುದಾಯಗಳ ಪರವಾಗಿ ಭಾಳ ಹೋರಾಟ ಮಾಡಿದ್ದಾರೆ. ಆ ಹೋರಾಟಕ್ಕೆ ಈಗ ಹೇಳಿದ್ರಲ್ಲ, ಪ್ರತಿಯೊಬ್ಬರು ಅವರ ಹುಟ್ಟುಹಬ್ಬ ಶುಭಾಶಯಗಳಿಗೆ ಹೇಳ್ತಾಯಿದ್ರು, ಅಣ್ಣ ನಮ್ಗೆ ಈ ಥರ ಕೆಲಸ ಮಾಡಿಕೊಟ್ಟವ್ರೆ, ವಿದ್ಯಾವಂತರಿಗೆ ಹೇಳ್ತವ್ರೆ, ಪ್ರತಿಯೊಂದೂ ಅವ್ರ ಕೊಡುಗೆ ಅಜರಾಮವಾಗಿರ್ತದೆ. ಯಾಕಂದರೆ ನಾವು ಹೇಳ್ಬಾರ್ದು, ಮುಂದಿನ ದಿನಗಳಲ್ಲಿ ಅವರು ಏನೀಗ ಹೇಳಿದ್ರಲ್ಲ ಮುತ್ತು ಅನ್ನೋದು, ಆ ಹೆಸರು ಸುಮ್ಮ ಸುಮ್ಮನೆ ಬರ್ತಾ ಇರಲಿಲ್ಲ. ಅದು ಬಂದಿದ್ದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೊಂದು ಅವಕಾಶ ಸಿಕ್ತು, ಒಂದು ಸಹಾಯ ಮಾಡ್ತಾಯಿದ್ದಾರೆ. ಭಗವಂತ ಅವ್ರಿಗೆ ಆರೋಗ್ಯ ಬಗ್ಗೆ ಚೆನ್ನಾಗಿ ಕೊಟ್ಟು, ಇನ್ನೂ ಅವ್ರಿಗೆ ಒಳ್ಳೆ ಹೋರಾಟದ ಕೊಟ್ಟು, ಇವೇನು ಒಳ ಮೀಸಲಾತಿಗಳಿದೆಯಾ ಇನ್ನೂ ಅವ್ರಿಗೆ ಶಕ್ತಿ ಕೊಟ್ಟು, ಯಾವ ದಿನ ಬೆಳಗ್ಗೆ ಆದ್ರೂ ಸಿದ್ದರಾಮಯ್ಯ ಜೊತೆಲೇ ಇರ್ತಾರೆ, ಮಾದೇವಪ್ಪನ ಜೊತೆಗಿರ್ತಾರೆ, ಅವ್ರಿಗೂ ಹೇಳ್ಬಿಟ್ಟು ನಮ್ಮ ಸಮುದಾಯಗಳಿಗೆ ನ್ಯಾಯ ಕೊಡಲಿ ಅಂತೇಳಿ ಅವ್ರ ಹುಟ್ಟುಹಬ್ಬದಿಂದ ಅವ್ರಿಗೆ ನಾವು ಹಾರೈಸಿ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಇದ್ದೀವಿ ಸರ್.
ಕರ್ನಾಟಕ ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮುತ್ತುರಾಜ್ರವರಿಗೆ ಮೊದಲಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಪರವಾಗಿ ನಿರಂತರವಾಗಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಿಕೊಂಡು ಸಚಿವರ ಗಮನಕ್ಕೆ ಈ ಒಂದು ಮಾದಿಗ ಸಂಬಂಧಿತ ಜಾತಿಗಳಿಗೆ ನ್ಯಾಯ ಸಿಗೋ ಸಲುವಾಗಿ ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿ ಸಾಮಾಜಿಕ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ಭಗವಾನ್ ಬುದ್ಧ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಈ ಒಂದು ಸುಸಂದರ್ಭದಲ್ಲಿ ಅವ್ರಿಗೆ ಆಶಿಸ್ತಾ ಇದ್ದೀನಿ. ಅವರು ಕೂಡ ಶತಾಯುಷಿಯಾಗಿ ಬದುಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು. ಲಿಂಗರಾಜು ಅಂತೇಳಿ ದಲಿತ ಸಂಘರ್ಷ ಸೇನೆ ರಾಜ್ಯಾಧ್ಯಕ್ಷ.
ನನ್ನೆಲ್ಲ ಸ್ನೇಹಿತರು ಮತ್ತು ಹಿತೈಷಿಗಳು ಮತ್ತು ಸಂಘದ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಆಭಾರಿಯಾಗಿದ್ದೇನೆ. ಈ ನನ್ನ ಇಡೀ ಕುಟುಂಬ ಅವರಿಗೆ ಮೇಲೆ ಸದಾ ಇರುತ್ತೆ. ಈ ಸಂದರ್ಭದಲ್ಲಿ ಇನ್ನಷ್ಟು ಹೋರಾಟಗಳು ಮಾಡಬೇಕು, ಇನ್ನಷ್ಟು ಜನಸೇವೆ ಮಾಡಬೇಕು, ಜನಗಳ ಜೊತೆ ಬರೀಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಗೆ ಒಂದು ಹೋರಾಟಗಳು ಯಾವತ್ತಿಗೂ ಕೂಡ ಅದಕ್ಕೆ ಅಂತಿಮ ಅಂತ ಇರೋದಿಲ್ಲ, ನಿರಂತರವಾಗಿ ಹೋರಾಟ ಇರಬೇಕು. ಆ ಹೋರಾಟದ ಮೂಲಕ ಬಡವರಿಗೆ, ನಿರ್ಗತಿಕರಿಗೆ ನ್ಯಾಯ ಒದಗಿಸಬೇಕು, ಸರ್ಕಾರದ ಸೌಲಭ್ಯಗಳು ಸೇರಬೇಕು, ಸರ್ಕಾರದ ಕೊಡಬೇಕಾದ ಹಕ್ಕುಗಳು ಕೂಡ ಸಂವಿಧಾನದಲ್ಲಿ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ನನ್ನಂಥ ಅನೇಕ ಯುವ ಮುಖಂಡರು ಮುಂದೆ ಬರಬೇಕು. ಮತ್ತು ಏನು ರಾಜಕೀಯವಾಗಿ ಮೀಸಲಾತಿ ವಂಚಿತರಾಗಿರ್ತಕ್ಕಂಥ ಎಲ್ಲರೂ ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಪಡೀಲಿ ಮತ್ತು ಮುಂದೆ ಎಲ್ಲ ರೀತಿಯಲ್ಲೂ ಮುಂದೆ ಬರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ನಾನು ನಾ ಹಾರೈಸಿದಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳು ಅರ್ಪಿಸಿದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ. ಮತ್ತು
ಸರ್, ನಿಮ್ಮ ನಲವತ್ತು ವರ್ಷಗಳ ಸುದೀರ್ಘ ಹೋರಾಟದ ಜರ್ನಿ ಏನು ಅನ್ಸುತ್ತೆ? ಆ ಹೋರಾಟ ಮಾಡಿದ್ದಕ್ಕೂ ಇವತ್ತು ಇಷ್ಟೊಂದು ವಿಶ್ವಾಸ ಪಟ್ಟು ಬರ್ತಾ ಇದಾರಲ್ಲ, ಅದು ಹೆಮ್ಮೆ ಅನ್ಸುತ್ತಾ ತಮಗೆ?
ಖಂಡಿತ ಇದು ಹೆಮ್ಮೆ ಅನಿಸಲ್ಲ. ಇದು ಇನ್ನೂ ಹೋರಾಟ ನಿಂತ ನೀರಲ್ಲ, ಇನ್ನೂ ಹೋರಾಟ ಮುಂದುವರ್ಸ್ಕೊಂಡು ಹೋಗಬೇಕು, ಇನ್ನೂ ಸಾಗಬೇಕು. ಇದು ಸಮುದ್ರ ಇದ್ದಂಗೆ ನನ್ನಂಥ ನೂರಾರು ಜನರು ಕೂಡ ಈ ಥರ ಅನೇಕ ಹೋರಾಟಗಳು ಮಾಡಿದ್ದಾರೆ. ಇವತ್ತು ಈ ಹೋರಾಟಕ್ಕೆ ಎಲ್ಲ ನನ್ನ ಸಮುದಾಯದ ಸ್ನೇಹಿತರು, ಹಿತೈಷಿಗಳ ಮಾರ್ಗದರ್ಶನವೇ ನನ್ನ ಈ ಹೋರಾಟ ಇಲ್ಲಿ ಮುಂದುವರಿಯಕ್ಕೆ ಸಾಧ್ಯವಾಗಿದೆ. ಈ ಹೋರಾಟಕ್ಕೆ ಚೈತನ್ಯಕ್ಕೆ ಇನ್ನೂ ನಮಗೆಲ್ಲ ಸ್ಫೂರ್ತಿ, ಅವರೆಲ್ಲರೂ ಸ್ಫೂರ್ತಿಯಾಗಿದೆ. ಇದೇ ಸಂದರ್ಭ ನನ್ನ ತಂದೆ ತಾಯಿ, ನನ್ನ ತಂಗಿ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊತೀನಿ. ಅವರು ಕೂಡ ನನಗೆ ಪ್ರತಿ ಹಂತದಲ್ಲೂ ಕೂಡ ನನಗೆ ನನಗೆ ಬೆಂಬಲ ಮತ್ತು ನನ್ನನ್ನು ಬೆನ್ತಟ್ಟಿದಂಥವರು ವ್ಯಕ್ತಿಗಳು ನನ್ನ ಹಿಂದೆಗಡೆ. ಧನ್ಯವಾದಗಳು.
ವಿಜಯನಗರ ಕ್ಲಬ್ಬಲ್ಲಿ ನಮ್ಮ ಹಿರಿಯ ಹೋರಾಟಗಾರರಾದ ಸತತ ನಲವತ್ತು ವರ್ಷದಿಂದ ಹೋರಾಟಗಳನ್ನು ಮಾಡಿಕೊಂಡು ಅಹಿಂದ ಹೋರಾಟ ಸಮಿತಿಯಲ್ಲಿ ಎಲ್ಲವರನ್ನು ಸೇರಿಸಿ ಅಹಿಂದ ಸಮುದಾಯಗಳಿಗೆ ಮಾದರಿಯಾಗಿ ಮತ್ತು ಅವರ ಹೋರಾಟ ದೊಡ್ಡ ಮಟ್ಟದಲ್ಲಿದೆ. ನಾನು ಆವಾಗಲೇ ಹೇಳ್ದಂಗೆ ಹೋರಾಟಗಾರರಿಗೆ ವಯಸ್ಸು ಯಾವತ್ತೂ ಎಣಿಸ್ಬಾರ್ದು, ಅವ್ರು ಯಾವಾಗಲೂ ಯುವಕರು. ಮುತ್ತುರಾಜನನಿಗೆ ಅವರ ತಾಯಿ ತಂದೆ ಮತ್ತು ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಜಗಜೀವನ್ ರಾಮ್ ಅವರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾವು ಬಯಸ್ತೀವಿ. ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನು ಅವರಿಗೆ ಸ್ಟ್ಯಾಚ್ಯೂನ್ನು ಬರ್ತ್ಡೇ ಕೊಟ್ಟಿದ್ದೀವಿ. ಅವರು ಇನ್ನೂ ನೂರು ಕಾಲ ಬಾಳಲಿ ಅಂತೇಳಿ ಶುಭ ಹಾರೈಸ್ತೀವಿ.
ನಮಸ್ಕಾರ ಫೋರ್ ಎಮ್ ಟಿ ವಿ ವಾಹಿನಿಯ ವೀಕ್ಷಕರೇ, ಇವತ್ತು ಡಾಕ್ಟರ್ ಮುತ್ತುರಾಜ್ರವರ ಹುಟ್ಟುಹಬ್ಬ. ಸಾಮಾನ್ಯವಾಗಿ ಯಾರ್ದಾದ್ರೂ ಹುಟ್ಟುಹಬ್ಬ ಇದ್ದರೆ ಅವರ ಕುಟುಂಬದವರು ಅಥವಾ ಅವರ ಹಿತೈಷಿಗಳು ಮಾತ್ರ ಇರ್ತಾರೆ. ಆದರೆ ಡಾಕ್ಟರ್ ಮುತ್ತುರಾಜ್ ಅಣ್ಣವರು ಅವರ ಹುಟ್ಟಿನಿಂದನೇ ಹೋರಾಟಗಾರರು. ಸಾಮಾಜಿಕವಾದಂಥ ಸಮಸ್ಯೆಗಳು ಎಲ್ಲೇ ಉದ್ಭವ ಆದರೂ ಧ್ವನಿ ಎತ್ತುತ್ತಾ ಇದ್ರು, ತನು ಮನ ಧನ ಅರ್ಪಿಸಿ ಹೋರಾಟ ಮಾಡ್ತಿದ್ರು. ಇವತ್ತು ಬಹಳಷ್ಟು ಜನ ಬೂಟಾಟಿಕೆಯ ನಾಯಕರುಗಳನ್ನು ನಾವು ಕಾಣ್ತೇವೆ. ವೇದಿಕೆಯಲ್ಲಿ ಒಂದು ರೀತಿ ಮಾತಾಡ್ಬಿಡೋದು, ವ್ಯಕ್ತಿತ್ವದಲ್ಲಿ ದಿನನಿತ್ಯದ ಆಚರಣೆಯಲ್ಲಿ ಬೂಟಾಟಿಕೆ ತೋರಿಸೋದು, ಅವರ ಒಂದು ಕಮರ್ಷಿಯಲ್ ಜೀವನ ಅಭಿವೃದ್ಧಿ ಆದಮೇಲೆ ನಮ್ಮ ಸಮುದಾಯನೂ ಮರೆತೋಗ್ತಾರೆ, ಸಮಾಜವನ್ನು ಮರೆತೋಗ್ತಾರೆ. ಆದರೆ ಇದೆಲ್ಲದಕ್ಕೂ ಭಿನ್ನವಾಗಿರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು ನಮ್ಮ ಡಾಕ್ಟರ್ ಮುತ್ತುರಾಜ್ ಅಣ್ಣವರು. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇಡೀ ನಮ್ಮ ಜಗಜೀವನ್ ರಾಮನಗರಕ್ಕೆ ಕಂಪ್ಯೂಟರ್ನ ಇಂಟ್ರೊಡ್ಯೂಸ್ ಮಾಡಿದಂಥವ್ರು ನಮ್ಮ ಮುತ್ತುರಾಜಣ್ಣವರು. ನಾವು ಸಮೇತ ಇವತ್ತು ವಿದೇಶದಲ್ಲಿ ಹೋಗಿ ಎಂ ಬಿ ಎ ಮಾಡ್ಕೊಂಡು ಬಂದಿದ್ದೀವಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಕಂಪ್ಯೂಟರ್ ಬೇಸಿಕ್ ತರಬೇತಿಯನ್ನು ಅವರ ಅನು ಕಂಪ್ಯೂಟರ್ಸ್ ಅಂತ ಹೇಳಿ ಮನೆಯಲ್ಲಿ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಪ್ರಾರಂಭ ಮಾಡಿ ಇಡೀ ಬೆಂಗಳೂರಿಗೆ ಪ್ರಪ್ರಥಮವಾಗಿ ಸಾರ್ವಜನಿಕವಾಗಿ ಸರ್ವರಿಗೂ ಕೂಡ, ಮುಖ್ಯವಾಗಿ ಶೋಷಿತ ವರ್ಗ ಹಾಗೂ ದಲಿತ ವರ್ಗ ಇವರಿಗೆ ಶಿಕ್ಷಣವನ್ನು ತಂತ್ರಜ್ಞಾನದ ಮುಖಾಂತರ ನೀಡಿದ್ದು ಅಂತಂದರೆ ಮುತ್ತುರಾಜಣ್ಣವರು. ಇದ್ರ ಜೊತೆಗೆ ವಸತಿ ನಿವಾಸಿಗಳು ಏನಿದ್ದಾರೆ ಪೌರ ಕಾರ್ಮಿಕರು ಜಗಜೀವನ್ ರಾಮನಗರ I P D Salappa ಬಡಾವಣೆಯಲ್ಲಿ, ಅದು ಕ್ವಾರ್ಟರ್ಸ್ ಬಿದ್ದೋದಾಗ ಉಗ್ರ ರೂಪ ತಾಳ್ಬಿಟ್ರು. ನಾವು ಇವತ್ತಿಗೂ ನೆನ್ಸ್ಕೋತೀವಿ ಚಂದ್ರು, ಸಣ್ಣ ವಯಸ್ಸಲ್ಲಿ ಅವರು ಉಗ್ರ ರೂಪ ತಾಳಿ ಎಲ್ಲ ಅಧಿಕಾರಿಗಳನ್ನ, ಡಿ ಸಿಗಳನ್ನ, ಕಮಿಷನರ್ಗಳನ್ನ ಬೆಂಡೆತ್ತಿದ ರೀತಿ ನೋಡಿ ನಾವು ಕೂಡ ಹೋರಾಟದ ಮನೋಭಾವವನ್ನು ಬೆಳೆಸ್ಕೊಂಡಿದ್ದೀವಿ ಅಣ್ಣ. ಈ ಸಂದರ್ಭದಲ್ಲಿ ಹೇಳ್ತೇವೆ, ಯಾಕೆಂದರೆ ಸಮಯ ಬಂದಾಗ ನಾವು ಕೆಲವು ವಿಚಾರಗಳನ್ನು ಹಂಚ್ಕೊಳ್ಬೇಕಾಗತ್ತೆ. ಕೆಲವರು ಅವ್ರ ಹೆಸರಿಗೆ ಹೇಳಿ ಅವನ್ನ ಒಪ್ಪಿಸುವಂಥ ಕೆಲಸ ಮಾಡ್ಬೋದೇನೋ, ಆದರೆ ನಾವು ಅವರ ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡಿದ್ದೇವೆ ಜೀವನದಲ್ಲಿ. ಹಾಗಾಗಿ ಇವತ್ತು ನಾವು ನಿರರ್ಗಳವಾಗಿ ಕನ್ನಡವನ್ನು ಮಾತಾಡ್ತೀವಿ ಅಂದರೆ ಅದರಲ್ಲೂ ಕೂಡ ಅನೇಕ ಮಹನೀಯರಿದ್ದಾರೆ. ಅದರಲ್ಲಿ ನಮ್ಮ ಮುತ್ತುರಾಜಣ್ಣವರು ಒಂದು. ಯಾಕಂದರೆ ಮೂಲತಃ ನಾವು ತೆಲುಗು ಭಾಷಿಕರಾದರೂ, ಮಾತೃಭಾಷೆ ತೆಲುಗು ಇದ್ದರೂ ಕೂಡ ಅವ್ರ ಕಂಪ್ಯೂಟರ್ ಕ್ಲಾಸ್ಗೆ ಹೋದ ತಕ್ಷಣ ಅವ್ರು ನೋಡಿದ ತಕ್ಷಣ ನಮ್ಮನ್ನು ಕನ್ನಡದಲ್ಲಿ ಮಾತಾಡ್ತಾಯಿದ್ರು. ಅವ್ರು ಮಾತನಾಡ್ತಿದ್ದ ಶೈಲಿ ನೋಡಿ ನಾವು ಕೂಡ ಇವ್ರ ರೀತಿ ನಾವು ಯಾಕೆ ಆಗಬಾರ್ದು ಅಂತ ಆಗಿದ್ದೇವೆ. ಅದನ್ನು ಮುಕ್ತಕಂಠವಾಗಿ ಹೇಳ್ತೇವೆ. ಇಂಥ ಮಹನೀಯರ ಬಗ್ಗೆ ಹೇಳ್ತಾ ಹೋದರೆ ಬಹಳಷ್ಟು ವಿಚಾರಗಳಿದ್ದಾವೆ. ಆದರೆ ಎಲ್ಲರಿಗೂ ನಾನು ಒಂದು ಮಾತು ಹೇಳ್ತೇನೆ, ಬಾಬಾ ಸಾಹೇಬ್ರ ಒಂದು ಸಿದ್ಧಾಂತಗಳಿರ್ಬೋದು, ಬಾಬು ಜಗಜೀವನ್ ರಾಮ್ ಸಿದ್ಧಾಂತಗಳಿರ್ಬೋದು, ಬುದ್ಧ ಬಸವಣ್ಣರ ಸಿದ್ಧಾಂತಗಳಿರ್ಬೋದು, ಕೇವಲ ಭಾಷಣಗಳಲ್ಲಿ ಕೇವಲ ವೇದಿಕೆಗಳಲ್ಲಿ ಮಾಡಬೇಡಿ, ಆಚರಣೆಗೆ ತನ್ನಿ ಅಂತ ಹೇಳ್ತೇನೆ. ಅದು ಬಹಳ ಕಷ್ಟಕರವಾದಂಥ ಜೀವನ. ಅಂಥ ಜೀವನವನ್ನು ನಮ್ಮ ಮುತ್ತುರಾಜಣ್ಣವರು ಮಾಡಿದ್ದಾರೆ. ಮತ್ತೊಮ್ಮೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ ಹಾಗೂ ನಮ್ಮ ಎಲ್ಲ ಮಾಧ್ಯಮ ಮಿತ್ರ ಬಳಗದ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ವಿ. ನಮಸ್ಕಾರ.
ನಮಸ್ಕಾರ ಫೋರಮ್ ಟಿ ವಿರವರಿಗೆ. ಈ ದಿನ ವಿಶೇಷತೆ ಏನಂದರೆ ಜನ್ಮದಿನಾಚರಣೆ. ಒಂದೇ ಒಂದು ಮಾತು ಹೇಳೋಕ್ಕೆ ಸ್ಪಷ್ಟವಾಗಿ ನಾನು ಇಷ್ಟಪಡ್ತೀನಿ.
ಈ ಮುತ್ತು ಸಾಮಾನ್ಯ ಮುತ್ತಲ್ಲ, ಕತ್ತಲಲ್ಲಿ ಬೆಳಗಿದ ಮುತ್ತು. ಇವ್ರು ಮಾತ್ರ ಬೆಳಗಿಲ್ಲ, ಎಷ್ಟೋ ಕತ್ತಲಲ್ಲಿ ಇರುವ ದಲಿತರಿಗೆ ಬೆಳಕಾಗಿ ನಿಂತವರು ಮುತ್ತುರವರು. ಯಾಕಂದರೆ ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಮುತ್ತುರಾಜ್ ಅವರಂದರೆ ಬರೀ ಹೋರಾಟಕ್ಕೆ ಸೀಮಿತ ಅಲ್ಲ, ಹೋರಾಟದಲ್ಲಿ ಅವರು ಕೊಟ್ಟಂಥ ಫಲಗಳು ಜಾಸ್ತಿ. ಯಾಕಂದರೆ ಎಷ್ಟೋ ಜನಕ್ಕೆ ವಿ ಎಸ್ ಗಾರ್ಡನಲ್ಲಿ ಬೀದಿ ದೀಪಗಳಿಲ್ಲ, ಒಳ್ಳೆ ಸೌಕರ್ಯಗಳಿಲ್ಲ. ಈ ದಿನ ಅವರು ನಿಜವಾಗ್ಲೂ ಒಂದು ಸೌಕರ್ಯ ಪಡೆದಿದ್ದಾರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೆಸರು ಹೇಳೋದಲ್ಲ, ಜೈ ಭೀಮ್ ಅನ್ನೋದಲ್ಲ, ಆ ತತ್ವಗಳನ್ನು ಅಳವಡಿಸೋನೇ ಹೋರಾಟಗಾರರು ಅದೇ ಮುತ್ತುರಾಜರವರು. ಯಾಕಂದರೆ ಇದು ಮುಖಸ್ತುತಿ ಎಲ್ಲ ನೇರವಾಗಿ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಈ ದಿನ ಎಷ್ಟೋ ಹೋರಾಟಗಾರರು ಪೇಯ್ಡ್ ಹೋರಾಟಗಾರರಿದ್ದಾರೆ. ಯಾಕಂದರೆ ನಾನು ದುಡ್ಡು ಕೊಡ್ತೀನಿ, ನಾನು ತೋರಿಸ್ತೀನಿ, ಸ್ಟೇಟಸ್ಗೆ ಹಾಕ್ಕೊಳ್ಳೋದು, ಫೇಸ್ಬುಕ್ ಅಂಥ ಹೋರಾಟಗಾರರಲ್ಲ. ಯಾವತ್ತೂ ಫೇಸ್ಬುಕ್ಕಿಗೆ ಹೋರಾಟ ನಾನು ಮಾಡಿದ್ದೀನಿ ಅಂತ ತೋರಿಸ್ಕೊಂಡಿಲ್ಲ. ಇವರ ಹೋರಾಟ ನಿತ್ಯ ನಿರಂತರವಾಗಿ ಶಾಶ್ವತ ಆಗಿರುವ ಹೋರಾಟ ಮಾಡಿದ್ದಾರೆ. ಇಂಥ ಹೋರಾಟಗಾರರನ್ನು ಸ್ಮರಿಸೋದು, ನಾವು ಈ ದಿನ ಬರ್ತಡೇ ಮಾಡೋದು ನಿಜವಾಗ್ಲೂ ಇದು ಪ್ರೇರಣೆ. ಏನಕ್ಕೆ ಪ್ರೇರಣೆ ಅಂತ ಇದ್ರೆ, ಇಂಥ ಹೋರಾಟಗಾರರು ಹುಟ್ಟಬೇಕ್ರಿ, ಆವಾಗಲೇ ಹೋರಾಟಕ್ಕೆ ಬೆಲೆ. ಹೋರಾಟ ಅಂದರೆ ಮುತ್ತು, ಮುತ್ತುರಾಜ್ ಅಂದರೆ ಹೋರಾಟ. ನಿಜವಾಗ್ಲೂ ನಾನು ಇನ್ನೂ ಚೆನ್ನಾಗಿ ನಿಮ್ಮ ನಿಮ್ಮಿಂದ ನಾವು ಕಲಿಯೋದಿದೆ, ಕಲೀತಾ ಇದ್ದೀವಿ. ಇನ್ನೂ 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 ಹೆಚ್ಚಾಗಿ ಬರ್ತಡೇಗಳನ್ನು ಆಚರಣೆ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಎಲ್ಲ ಬಡವರು ನಿಮ್ಮಿಂದ ಈ ದಿನ ಒಂದು ನಾಲ್ಕು ತುತ್ತು ತಿಂತಾ ಇದ್ದಾರೆ ಅಂದರೆ ನೀವು ಮಾಡಿದಂಥ ಹೋರಾಟದ ಫಲನೇ ಅದು. ಧನ್ಯವಾದಗಳಣ್ಣ. Thank you.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಆ್ಯಕ್ಚುಲಿ ನಾನು ಮ್ಯಾಕ್ಸಿಮಮ್ ಎಲ್ಲೂ ಹೋಗೋದಿಲ್ಲ. ನಮ್ಮ ಅಣ್ಣ ಮೆಸೇಜ್ ಹಾಕಿದ್ದ, ಇಲ್ಲಿ ಬಂದು ನೋಡಿದ ಮೇಲೆ ನನ್ಗೆ ಗೊತ್ತಾಯ್ತು ಇವತ್ತು ಅಣ್ಣ ಹುಟ್ಟಿದಬ್ಬ ಅಂತ. ಆ ದೇವರು ಇವತ್ತು ಎಲ್ಲರ ಮುಂದೆ ನಾನು ಏನು ಹೇಳ್ತೀನಿ, ದೇವರ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ನಮ್ಮ ಅಣ್ಣನಿಗೆ ಒಂದು ನೂರು ವರ್ಷ ಹಿಂಗೆ ಇರಲಿ ಅಂತ ಹೇಳಿ ನನ್ನ ಒಂದು ಇದರಿಂದ ನಮ್ಮ ಕೃತಜ್ಞತೆಗಳನ್ನ ಬರ್ತೀನಿ.
ಆಸೆ ಇಟ್ಕೊಂಡಿದ್ದೀನಿ. ದಲಿತ ಮುಖಂಡರುಗಳೆಲ್ಲ ಮಂತ್ರಿಗಳಾದರೆ ನಮ್ಮ ಸಮುದಾಯಕ್ಕೆ ಚೆನ್ನಾಗಿರ್ತದೆ ಅಂತ ಆಶಿಸ್ತಾ ಇದು.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹೋರಾಟಗಾರ, ಅವಿಶ್ರಾಂತಿ ದುಡಿಮೆಗಾರ, ದಲಿತರ ಬಗ್ಗೆ ಸಾಕಷ್ಟು ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಹೋರಾಟದಲ್ಲಿ ಏಕೈಕ ವ್ಯಕ್ತಿ. ನಾನು ಕಂಡಂಗೆ ಸತತವಾಗಿ ನಲವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಮ್ಮೊಂದಿಗೆ ಒಡನಾಟ ಇಟ್ಕೊಂಡು ಇಷ್ಟು ನಮ್ಮ ಸಹೋದರರನ್ನು ಒಂದು ಕಡೆ ಸೇರಿಸಿದಾರಲ್ಲ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೊಂದಿಗೆ ನಿಮ್ಗೆಲ್ಲ ಸೇರಿ ಜೋರ ಚಪ್ಪಾಳೆ ಬರಲಿ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಮ್ಮ ಚಪ್ಪಾಳೆ ಎಲ್ಲಿ ಕೇಳ್ಬೇಕಂತಂದ್ರೆ ಕೆಳಗಡೆ ಯಾರಪ್ಪ ಲೀಡರ್ ಅನ್ನೋದು ಕೇಳ್ಬೇಕು. ಇನ್ನೊಂದು ನೋಡಿ ಜೋರ ಚಪ್ಪಾಳೆ.
ಕಾಂಗ್ರೆಸ್ ಮುಖಂಡ ಅಣ್ಣ ಬಂದು ನನಗೆ ಫೋನ್ ಮಾಡಿದ್ರು, ಒಂದು ಮೀಟಿಂಗ್ ಇದೆ ಬಾ ಅಂತ. ನನಗೆ ಬರ್ತಾರೆ ಅಂತ ಗೊತ್ತಿಲ್ಲ, ನಾನು ವಾಟ್ಸಪ್ಪಲ್ಲಿ ಹಾಕಿದ್ರೆ ನನಗೆ ಗೊತ್ತಿಲ್ಲ, ನೋಡಲೇ ಇಲ್ಲ. ನಾನೇನು ಮೀಟಿಂಗ್ ಇರಬೇಕು, ದಲಿತ್ ಮೀಟಿಂಗ್ ಅಂತ ಬಂದೆ. ನಮ್ಮ ಬಾಸ್ ಬಂದು ಆರ್ ವಿ ಎಸ್ ಆರಾಧ್ಯ ಅಂತ ಅವರು ಚೇರ್ಮನ್ ಆದರು, ಅವ್ರ ಜೊತೆಲಿದ್ದೆ ಮೊನ್ನೆ ಚಾರ್ಜ್ ತಗೊಂಡು. ಯಾರಿಗೂ ಏನಾದರೂ ಬಿ ಎಮ್ ಟಿ ಸಿ ಇದ್ದರೆ ನನಗೆ ಫೋನ್ ಮಾಡಿ, ನಾನು ಮಾಡ್ಕೊಡ್ತೀನಿ. ಹಾಂ.